ರಾಯಭಾಗದಲ್ಲಿ ಶೀಘ್ರವೇ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣ: ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಸಂಸದೆಯಾಗಿ ಒಂದು ವರ್ಷದ ಅವಧಿಯಲ್ಲಿ ರಾಯಭಾಗ ಕ್ಷೇತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು, ರಸ್ತೆ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಹಂತ ಹಂತವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ಚಿಕ್ಕೋಡಿ ಲೋಕಸಭೆ ರಾಯಭಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಂಗಳವಾರ ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿ ಎಸ್ಸಿ ಕಾಲೋನಿಯಲ್ಲಿ ಸುಮಾರು ಎಂಟು ಕೋಟಿ ರು ವೆಚ್ಚದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಗ್ರಾಮೀಣ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ಬೆಳೆಯಬೇಕೆಂಬ ಉದ್ದೇಶದಿಂದ ರಾಯಭಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶೀಘ್ರವೇ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣ ಮಾಡಲಾಗುವುದು ಎಂದ ಅವರು, ಈ ಭಾಗದಲ್ಲಿ ಕ್ರೀಡಾಂಗಣ ನಿರ್ಮಾಣವಾದರೆ ಕ್ರೀಡಾಪಟುಗಳು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಲು ಅನುಕೂಲವಾಗಲಿದೆ. ಹಿರಿಯರ ಮಾರ್ಗದರ್ಶನದ ಪಡೆದು ಕ್ರೀಡೆಗೆ ಬೇಕಾಗುವ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು. ಮತದಾರರ ಆಶೀರ್ವಾದದಿಂದ ಮೊದಲ ಸಲ ಚಿಕ್ಕೋಡಿ ಕ್ಷೇತ್ರದಿಂದ ಸಂಸದೆಯಾಗಿರುವೆ. ಈ ಭಾಗದ ಮನೆ ಮಗಳಾಗಿ ಕೆಲಸ ಮಾಡಲು ಅವಕಾಶ ಸಿಕ್ಕಿದೆ. ಹೀಗಾಗಿ ಕ್ರೀಡಾ, ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿಪಡಿಸಲು ನಿರಂತರ ಶ್ರಮಿಸಲಾಗುವುದು ಎಂದು ಭರವಸೆ ನೀಡಿದರು. ರಾಯಭಾಗ ವಿಧಾನಸಭಾ ಕ್ಷೇತ್ರದ ನಸಲಪುರ, ಭವನ ಸವದತ್ತಿ, ಕರೋಶಿ ಬಂಬಲವಾಡ, ಚಿಕ್ಕೋಡಿ ಕ್ಷೇತ್ರದ ವದ್ರಾಳ ಗ್ರಾಮಗಳಲ್ಲಿ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ನಿರ್ಮಾಣಕ್ಕೆ ತಲಾ ಒಂದು ಕೋಟಿ ರು ವೆಚ್ಚದ ಕಾಮಗಾರಿಗಳಿಗೆ ಹಾಗೂ ಮೂರು ಕೋಟಿ ರು ವೆಚ್ಚದಲ್ಲಿ ಬಂಬಲವಾಡದಿಂದ ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿವರೆಗೆ ಕೂಡು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಹಾವೀರ ಮೋಹಿತೆ, ಮುಖಂಡರಾದ ರಾಮಪ್ಪ ಪೂಜಾರಿ, ಸುರೇಶ ಶ್ಯಾಮ್ ರೇವಡೆ, ಶಂಕರಗೌಡ ಪಾಟೀಲ್, ವೃಷಭ ಪಾಟೀಲ್, ವಿನಯ್ ಕುಂಬಾರ, ರುದ್ರಪ್ಪ ಸಂಗಪ್ಪಗೋಳ, ರಾಜು ಕೊಟಗಿ, ಅರುಣ ನರಗುಂದೆ, ಶಿವು ಪಾಟೀಲ, ಕೃಷ್ಣ ಜುಗಳೆ, ಸಂಜಯ್ ಕಂಬ್ಳೆ, ಚೇತನ್ ಹೊನ್ನಗೋಳ ಹಾಗೂ ಗ್ರಾಮಸ್ಥರು ಇತರರು ಇದ್ದರು.
ಅವತ್ತು ನಾವು ಓತ್ ತೊಗೊಂಡಿದ್ದು ಹೋದ ವರ್ಷ, ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು, ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ನಮ್ಮ ಜಿಲ್ಲಾಧ್ಯಕ್ಷರು ಲಕ್ಷ್ಮಣರಾವ್ ಚಿಂಗಳೆ ಅವರು ಯಾವಾಗಲೂ ಮೀಟಿಂಗ್ ಕರೆದಿರ್ತೀನಿ, ಅವರು ನಮಗೂ ಕೂಡ ಸ್ವಲ್ಪ ಹೇಳ್ತಿರ್ತಾರೆ. ಯಾಕಂದ್ರೆ ನಾವು ಹೊಸಬ್ರು, ನಮಗೂ ಸ್ವಲ್ಪ ಕೆಲವೊಂದು ವಿಷಯ ಗೊತ್ತಿರಲ್ಲ. ಸೊ ಅವರು ಕೂಡ ಈ ಕೆಲಸ ಹಿಂಗೆ ಮಾಡಬೇಕು, ಈ ಥರ ಸ ನಮ್ಗೆ ಟಿ ಅಡ್ವೈಸ್ ಕೊಡ್ತಿರ್ತಾರೆ. ಹಾಗೆಯೇ ತಂದೆಯವ್ರದ್ದು ಗೈಡೆನ್ಸ್ ಯಾವಾಗಲೂ ಇದ್ದೇ ಇದೆ. ಮತ್ತು ಸಹೋದರರು ಕೂಡ ಭಾಳ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಮತ್ತು ಎಲ್ಲ ಇಡೀ ಎಂಟು ಕ್ಷೇತ್ರದಲ್ಲಿ ಯಾರ್ಯಾರು ಲೀಡರ್ಸ್ ಇದ್ದಾರೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಕಾ ಈ ಥರ ಕಾರ್ಯಕ್ರಮ ಇದ್ದರೆ ಬಂದೇ ಬರ್ತಾರೆ. ಸೊ ಅಲ್ಲಿ ಹೋದಾಗ ಜನರು ಕೂಡ ಸ್ಪಂದನೆ ಭಾಳ ಒಳ್ಳೆಯದಿತ್ತು ಈ ಈ ಒಂದು ವರ್ಷದಲ್ಲಿ.
ಸಾಕಷ್ಟು ಈಗಾಗಲೇ ಮೋಹಿತ್ ಅವ್ರು ಹೇಳ್ದಂಗೆ ರಾಯಬಾಗ್ ತಾಲೂಕಿನಲ್ಲಿ ಇಪ್ಪತ್ತೈದು ಕೋಟಿ ಮೂವತ್ತರ ತನಕ ಮಾಡಿದ್ದೀವಿ. ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಮಾಡಿದ್ದೀವಿ. ಸ್ಯಾಂಕ್ಷನ್ ಕೊಡೋದು ಬಾಕಿ ಇದೆ. ಸ್ಲೋ ಆಗಿ ಒಂದು ಸ್ವಲ್ಪ ಸ್ವಲ್ಪ ಹಂತವಾಗಿ ನಾವು ಮಾಡ್ತೀವಿ. ಈ ಕಡೆ ರಾಯಬಾಗ ಎಸ್ಪೆಷಲಿ ಅಲ್ಲಿ ನಾವು ಸ್ಟೇಡಿಯಂ ಅಂತ ಭಾಳ ನಮ್ಮ ಕನಸಿದೆ. ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಮಗೆ ಅವ್ರಿಗೆ ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ನೋಡೋದು ನಮಗೂ ಆಸೆ ಇದೆ, ಎಲ್ಲ ಊರಿನ ಆಸೆ ಕೂಡ ಇದೆ ಅಂತ ನಾವು ಹೇಳ್ಬೋದು. ಸೊ ಅದಕ್ಕಾಗಿ ಆದಷ್ಟು ಒತ್ತಾಯ ಕೊಟ್ಟು ಅದನ್ನು ಸ್ಟೇಡಿಯಂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಒಂದು ವರ್ಷ ಭಾಳ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸಂಸತ್ನಲ್ಲೂ ಕೂಡ ಸಾಕಷ್ಟು ಹಿರಿಯರು ಇರ್ತಾ ಇದ್ದಾರೆ, ಐದು ಟರ್ಮ್ ಏಳು ಟರ್ಮ್ ಇದ್ದವರು ಇದ್ದಾರೆ. ಸೊ ಅವರು ಕೂಡ ನಾವು ಹೊಸಬ್ರಾಗಿರೋದ್ರಿಂದ ಅವರು ಕೂಡ ನಮಗೆ ಈ ಥರ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಅವರು ತಮ್ಮ ಸಜೆಷನ್ಸ್ ಟಿಪ್ಸನ್ನು ಕೊಡ್ತಿರ್ತಾರೆ. ಸೊ ಭಾಳ ಒಂದು ಒಳ್ಳೆ ರೀತಿಯಿಂದ ಎಕ್ಸ್ಪೀರಿಯನ್ಸ್ಡ್, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಡೀ ದೇಶನೇ ಏನೋ ಎಲ್ಲ ಕಡೆ ಅಲ್ಲಿ ಬಂದಿರ್ತಾರೆ. ಅವ್ರು ತಮ್ಮ ತಮ್ಮ ಸಮಸ್ಯೆ, ತಮ್ಮ ಕ್ಷೇತ್ರದ ಸಮಸ್ಯೆ ಹೇಳ್ತಿರ್ತಾರೆ. ಸೊ ಅದಕ್ಕಾಗಿ ಯಾಕಂದ್ರೆ ನಾವು ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಅವರೇ ಬಂದು ಖುದ್ದಾಗಿ ಅಲ್ಲಿ ನಾವು ಕೇಳ್ತೀವಲ್ಲ. ಸೊ ಅದು ಎಕ್ಸ್ಪೀರಿಯನ್ಸ್ ನಮ್ಗೆ ಇಂಥದ್ದು ಎಕ್ಸ್ಪೀರಿಯನ್ಸ್ನ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಭಾಳ ವಿಶೇಷ ಅಂತ ಹೇಳ್ಬೋದು. ಅದಕ್ಕೆಲ್ಲ ನಮ್ಮ ಚಿಕ್ಕೋಡಿ ಜನದ ಅದು ಆಶೀರ್ವಾದ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಅವ್ರು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ಮನವಿ ಇದ್ರ ಮ್ಯಾಗ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪ ಸಾಹೇಬರು ಒಂದು ಆರು ಕೋಟಿ ರೂಪಾಯಿಗಳನ್ನ ಎಸ್ ಸಿ ಪಿ ಅನುದಾನನ ಮಂಜೂರು ಮಾಡಿದ್ದಾರೆ. ಈಗ ಸವದತ್ತಿ, ನಸ್ಲಾಪುರ್, ವಡ್ರಾಳ್, ಕರೋಶಿ, ಬಂಬಲ್ವಾಡ. ಆಮೇಲೆ ಬಂಬಲ್ವಾಡದಲ್ಲಿ ಮತ್ತೊಂದು ರೋಡ್ ನಾವು ಪಿ ಡಬ್ಲ್ಯೂಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಪಿಂಡೆ ಕ್ಷೇತ್ರದಲ್ಲಿ ಮೂರು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿದ್ದಾರೆ. ಆಮೇಲೆ ಎಂ ಪಿಯವರು ಮನವಿ ಮೇರೆಗೆ ಈಗಾಗಲೇ ಅಂದರೆ ಆರರಿಂದ ಏಳು ಊರುಗಳಿಗೆ ನಾವು ಸಮುದಾಯ ಭವನಗಳನ್ನ ಮಂಜೂರು ಮಾಡಿಸಿದ್ದೇವೆ. ಆಮೇಲೆ ಅವ್ರ ಗ್ರ್ಯಾಂಟದಲ್ಲಿ ಈಗ ಕಮ್ಮಿದ ಕಮ್ಮಿ ಇಲ್ಲಾಂದ್ರೆ ಒಂದು ಎಂಬತ್ತರಿಂದ ಎಂಬತ್ತು ಎಂಬತ್ತೈದು ಲಕ್ಷ ರೂಪಾಯಿದು ಈಗಾಗಲೇ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಈಗ ಈಗಾಗಲೇ ಒಂದು ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಅಪ್ರೂವಲ್ ಕೊಟ್ಟಿದ್ದಾರೆ. ಈಗ ಕಬ್ಬೂರು ಬಸ್ ಸ್ಟ್ಯಾಂಡ ಮತ್ತು ಈ ಕಡೆ ನಮ್ಮ ಮೇಕ್ಳಿ, ಚಿಂಚಲಿ, ರಾಯಬಾಗ ಆ ಕಡೆ ಕೊಟ್ಟಿದ್ದಾರೆ ಎಂಟೆಂಟು ಲಕ್ಷ ರೂಪಾಯಿ, ಐದೈದು ಲಕ್ಷ ರೂಪಾಯಿ. ಆಮೇಲೆ ಈಗಾಗಲೇ ಮತ್ತೆ ನಾವೀಗ ಎಂ ಪಿ ಅವರು ಗ್ರ್ಯಾಂಟ್ದಾಗ ಒಂದು ಅರವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಈಗ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವೆಲ್ಲ. ಕೆಲವೊಂದು ಸಮಾಜಗಳಿಗೆ ಯಾವ ಸಮುದಾಯ ಭವನಗಳು ಇರ್ಬೋದು ಅಥವಾ ಓಣಿಗಳು ಕೆಲವೊಂದು ಭಾಳ ಕೆಟ್ಟಿರ್ತಕ್ಕಂಥ ಓಣಿಗಳೊಳಗೆ ಸಿ ಸಿ ರಸ್ತೆಗಳು ಇರ್ಬೋದು ಅನೇಕ. ನಾವು ಈಗಾಗಲೇ ಎಂ ಪಿ ಅವರ ಒಂದು ಗ್ರ್ಯಾಂಟ್ದಲ್ಲಿ ಮಿನಿಮಮ್ ನನ್ನ ಒಂದು ಅಂದಾಜು ಪ್ರಕಾರ ಹದಿನೈದರಿಂದ ಇಪ್ಪತ್ತು ಕೋಟಿ ಈಗಾಗಲೇ ನಾವು ಕಾಮಗಾರಿಗಳನ್ನ ಅಪ್ರೂವಲ್ ಬಂದಿದ್ದಾವೆ. ಈಗ ಈಗ ಬಂದದ್ದು ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿ, ಈಗ ಹನ್ನೆರಡು ಕೋಟಿ ರೂಪಾಯಿನ ನಮ್ಮ ಕಾಮಗಾರಿ ಸ್ಟಾರ್ಟ್ ಇದಾವೆ. ಈಗ ಸಮುದಾಯ ಭವನ ಹಿಡ್ಕೊಂಡು ಈ ಸ್ಥಿತಿ. ಆಮೇಲೆ ಇನ್ನು ಕೆಲವೊಂದು ಬರುವು ಕೂಡ ಅವರ ಒಂದು ಮನವಿ ಮೇರೆಗೆ ಕೆಲವೊಂದು ಜಿಲ್ಲಾ ಪರಿಷತ್ ಇರ್ಬೋದು ಅಥವಾ ಏನು ಮೈನಾರಿಟಿ ಮೈನಾರಿಟಿಲಿ ಕೂಡ ಒಂದು ಐದು ಕೋಟಿ ರೂಪಾಯಿ ಅನುದಾನಗಳನ್ನ ಈಗಾಗಲೇ ಇದು ಮಾಡಿದೆವು. ಮತ್ತು ಇಲ್ಲಿ ಕರೋಶಿ ಒಳಗೆ ದರ್ಗಾ ಕೂಡ ಒಂದು ಕೋಟಿ ಆರು ಲಕ್ಷ ರೂಪಾಯಿನ ಎಂ ಪಿ ಅವರ ಒಂದು ಮನವಿ ಮೇರೆಗೆ ಸಚಿವರು ಈಗಾಗಲೇ ಅನುಮೋದನೆ ಕೊಟ್ಟಿದ್ದಾರೆ. ಈಗ ಇನ್ನು ಮಂಜೂರಾತಿ ಒಂದು ಎರಡು ಮೂರು ದಿವಸದಲ್ಲಿ ಬರ್ತದೆ. ಅಂದ್ರೆ ನಾವು ಅಂದಾಜವಾಗಿ ಈಗಲೇ ಒಂದು ವರ್ಷದ ಒಳಗೆ ಆತಂದ್ರೆ ರಾಯಬಾಗ್ ಮತಕ್ಷೇತ್ರಕ್ಕೆ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಎಂ ಪಿ ಅವರು ಗ್ರ್ಯಾಂಟನ್ನು ಕಾಮಗಾರಿಯನ್ನು ಮಾಡ್ತಾಯಿದ್ರು. ಬರ್ತಕ್ಕಂಥ ದಿನಮಾನಗಳು ಇಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿರ್ಬೋದು, ಯಾವ ಸಮಸ್ಯೆಗಳಿರ್ಬೋದು ಅವನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಅವರೆಲ್ಲ ನಮ್ಮ ಕೂಡಿ ಚರ್ಚೆ ಮಾಡಿ ಎಲ್ಲ ನಮ್ಮ ನಾಯಕರನ್ನ ಕರೆಸಿ ಏನೇನು ಆಗಬೇಕು ಈ ಭಾಗದಲ್ಲಿ ಅಂತಕ್ಕಂಥ ವಿಚಾರಗಳನ್ನೆಲ್ಲ ತೊಗೊಂಡು ಕೆಲಸ ಮಾಡುವಂಥ ಒಂದು ನಮ್ಮ ಭಾಗದ ಒಂದು ಇದು ಅನ್ಬೋದು, ದೈವ ಅನ್ಬೋದು. ಯಾಕಂದ್ರೆ ಇಂಥವ್ರೊಬ್ಬರು ಎಂ ಪಿ ಸಿಕ್ಕಿದಾರಂದ್ರೆ ಯಾವುದು ವಿಷಯಕ್ಕೆ ಎಷ್ಟೇ ಕಾರ್ಯಕರ್ತರು ಬಂದು ಅವ್ರಿಗೆ ತೊಂದರೆ ಕೊಟ್ಟರು ಕೂಡ ಅವ್ರಿಗೆ ಬೇಜಾರು ಮಾಡ್ಕೊಂಗಿಲ್ಲ, ಯಾರಿಗೂ ಇದ ಮಾಡಂಗಿಲ್ಲ, ಹರ್ಟ್ ಆಗುವಂತ ಯಾರಿಗೂ ಕೆಲ್ ಮಾತಾಡಂಗಿಲ್ಲ. ಯಾರು ಬಂದ್ರೂ ಅವ್ರ ಕೆಲಸ ಮಾಡೋದಾಗಲಿ ಅವರಲ್ಲಿ ಇದ ಮಾಡುತ್ತಾ ಅವರಲ್ಲಿ ಗುಣ ಐತಿ. ಈ ಇದರಿಂದ ಈ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆ, ಇನ್ನೂ ನೀರಾವರಿ ಸಮಸ್ಯೆಗಳು ಕೂಡ ಈಗಾಗಲೇ ಎಲ್ಲ ಸಚಿವರು ಕೂಡಿ ಮತ್ತು ಮುಖ್ಯಮಂತ್ರಿಯವ್ರಿಗೂ ಕೂಡ ನಾವು ಮನವಿ ಮಾಡಿದ್ದಾರೆ. ಅಲ್ಲಿಯೂ ಕೂಡ ನಾವು ಒಂದು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಈಗಾಗಲೇ ನಾವು ಮನವಿ ಕೊಟ್ಟಿದ್ದೇವೆ ಸಿ ಎಮ್ ಅವ್ರಿಗೆ, ವಿಶೇಷ ಅನುದಾನದ ಅಡಿಯಲ್ಲಿ ಅವರು ಕೊಡ್ತೇವೆ ಅಂತ ಹೇಳಿದ್ರು. ಆಮೇಲೆ ಈ ಇರಿಗೇಷನ್ ಕೆಲವೊಂದು ನಾವು ಯೋಜನೆಗಳನ್ನ ಹಾಕ್ಕೊಂಡೇವು, ಅದನ್ನು ಕೂಡ ಮಾಡ್ತೇವೆ. ಮತ್ತು ಸವದತ್ತಿ ಒಳಗೆ ಈಗಲಾಗ ನಾವು ಇಪ್ಪತ್ತೆರಡರಿಂದ ಮೂವತ್ತು ಕೆರೆಗಳನ್ನು ಕುಂತು ನೀರು ತುಂಬುವಂಥ ಯೋಜನೆ ಇನ್ನು ಎಂಟರಿಂದ ಹತ್ತು ದಿವ್ಸನಾಗ ಚಾಲೂ ಮಾಡ್ತೇವೆ ನಾವೀಗ. ನಮ್ಮ ಇಲ್ಲಿ ಸ್ಥಳೀಯ ಶಾಸಕರು ಹೇಳ್ರಿ, ಈಗ ನಾವು ಅದನ್ನು ಭಾಳ ಗುದ್ದಾಡಿದೆವು ಹಂಗೆ ಅಂತಲ್ಲ. ಎರಡು ಆ್ಯಕ್ಚುಲಿ ಅದು ಹೋದ ಸಲ ಏನು ಎರಡು ಸಾವಿರ ಹದಿಮೂರದಾಗ ಒಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು. ಆ ಟೈಮ್ದಾಗ ನಮ್ಮ ಸಚಿವರು ಸತೀಶ್ ಅಣ್ಣ ಇರ್ಬೋದು ಮತ್ತು ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ರು ಆ ಟೈಮ್, ಕಾಂಗ್ರೆಸ್ ಪಕ್ಷನಾಗಿದ್ರು ಅವ್ರ. ಅವರೆಲ್ಲ ಕೂಡಿ ಮಂಜೂರು ಮಾಡಿದ್ರು. ಇದು ಬಿ ಜೆ ಪಿ ಅವ್ರ ಇದ್ರೊಳಗೆ ಏನೂ ಕೊಡುಗೆ ಇಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಆದ. ಬಟ್ ಮತ್ತೆ ಅದು ಹೋದ್ರು ಕೂಡ ನಾವು ಐದು ವರ್ಷ ಅವ್ರದ್ದು ಪೆಂಡಿಂಗ್ ಇದ್ರು ಕೂಡ ಮತ್ತೆ ಆ ಯೋಜನೆಯನ್ನು ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ ಈಗಾಗಲೇ ಮತ್ತೆ ನಾವು ಚಾಲನೆ ಮಾಡಿದೆವು. ಸಚಿವರು ನಮ್ಮ ಜಿಲ್ಲಾ ಮಂತ್ರಿ ಸತೀಶಣ್ಣ ಜಾರಕಿಹೊಳಿ ಸ್ವತಃ ಅಲ್ಲಿ ಭೇಟಿ ಕೊಟ್ಟ. ಆಮೇಲೆ ಅನೇಕ ತೊಂದರೆಗಳಿದ್ದು ಅಲ್ಲಿ, ರೈತರ ಸಮಸ್ಯೆ ಇದ್ದು, ರೈತರ ಸಮಸ್ಯೆ ಕೂಡ ಬಗೆಹರಿಸಿದೆವು. ಆಮೇಲೆ ಎಲೆಕ್ಟ್ರಿಕ್ದು ಭಾಳ ಸಮಸ್ಯೆ ಇತ್ತು, ಅದನ್ನೆಲ್ಲ ಖುದ್ದಾಗಿ ಒಂದು ನಾಲ್ಕು ಮಂದಿ ಜನರನ್ನಲ್ಲಿ ಕಳಿಸಿಕೊಟ್ಟ ಡೀಟೇಲಾಗಿ ನೋಡ್ಕೊಂಡ ಇವತ್ತು ನಾವು ಎಂಟರಿಂದ ಹತ್ತು ದಿವಸನಾಗ ಅದನ್ನು ನಾವು ಈ ಕೆರೆಗಳ ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಅಂದ್ರೆ ಒಂದು ವರ್ಷನ್ಯಾಗ ನಮ್ಮ ಅವರು ಎಷ್ಟು ನಮ್ಮ ಸಂಸದರು ಕೆಲಸ ಮಾಡ್ಯಾರ ಅನ್ನೋದು ಒಂದು ಉದಾಹರಣೆ ಐತೆ ಒಂದು ಕ್ಷೇತ್ರದ. ಇನ್ನು ಅನೇಕ ಕ್ಷೇತ್ರ ಮತ್ತು ಇನ್ನು ಏಳು ಕ್ಷೇತ್ರದಲ್ಲಿ ಕೂಡ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಇನ್ನು ಬರ್ತಕ್ಕಂಥ ದಿನಗಳು ಏನಿಲ್ಲಿ ಕ್ಷೇತ್ರ ಕೆಲಸ ಆಗಬೇಕು ಅವೆಲ್ಲ ಕೂಡ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ತಮ್ಮ ಸಹಕಾರ ಇಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರ ಮತ್ತು ಮಾಧ್ಯಮದ ಸಹಕಾರ ಕೂಡ ಅವ್ರಿಗೆ ಇರಲಿ ಅಂತಕ್ಕಂಥ ವಿನಂತಿ ಮಾಡ್ಕೋತೀನಿ.
ಮೇಡಮ್, ಒಂದು ವರ್ಷದ ಅನುಭವ ಹೇಳ್ರಿ ಎಂ ಪಿ ಆಗಿ, ಆ್ಯಸ್ ಎ ಎಂ ಪಿ ಅಂತ ಒಂದು ವರ್ಷ ಕೆಲಸ ಮಾಡಿ.
ಹಾಂ ಮೇಡಮ್.